ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್.
ನುಡಿ ಬೆಳಗು, ಸಾಧನೆ ಸಾಧಕರ ಸೊತ್ತು. ಆ ಹುಡುಗ ಶಾಲೆಯಲ್ಲಿ ಒಬ್ಬ ಸಾಧಾರಣ ವಿದ್ಯಾರ್ಥಿ. ಹತ್ತನೇ ತರಗತಿಯಲ್ಲಿ ಆತ ಗಳಿಸಿದ್ದು ನಲವತ್ತೊಂದು ಶೇಕಡ ಅಂಕ ಮಾತ್ರ. ಹನ್ನೆರಡನೇ ತರಗತಿಯಲ್ಲಿ ಸರಿಯಾಗಿ ಅರವತ್ತು ಶೇಕಡ ಅಂಕ. ಎಲೆಕ್ಟ್ರಾನಿಕ್ಸ್ನಲ್ಲಿ ಎಂಜಿನಿಯರಿಂಗ್ಗೆ ಸೀಟು ಸಿಕ್ಕಿದ್ದು ಕಷ್ಟದಲ್ಲೇ. ಆದರೆ ಪದವಿ ಓದುತ್ತಿದ್ದಾಗ ಆತನಿಗೆ ತಾನೇಕೆ ಯುಪಿಎಸ್ಸಿ ಪರೀಕ್ಷೆ ತೆಗೆದುಕೊಳ್ಳಬಾರದೆಂಬ ಯೋಚನೆ ಬಂತು. ಇಷ್ಟು ಕಡಿಮೆ ಅಂಕ ಗಳಿಸಿದ ಹುಡುಗ ಯುಪಿಎಸ್ಸಿಗೆ ತಯಾರಿ ಮಾಡುತ್ತೇನೆಂದಾಗ ನಕ್ಕವರೂ ಇದ್ದರು. ಎರಡು ಸಾವಿರ ಹದಿನಾಲ್ಕರಲ್ಲಿ ಪದವಿ ಮುಗಿದ ಕೂಡಲೇ ಮುಂಬೈಗೆ ಬಂದು ಗಂಭೀರವಾಗಿ ಅಧ್ಯಯನ ನಡೆಸಿ ಪರೀಕ್ಷೆ ಬರೆದ. ಆದರೆ ವಿಫಲನಾದ. ಮತ್ತೆ ದೆಹಲಿಗೆ ಮರಳಿ ಕೋಚಿಂಗ್ ಸೆಂಟರ್ ಸೇರಿಕೊಂಡು ಅಧ್ಯಯನ ಮುಂದುವರಿಸಿದ. ಎರಡನೇ ಪ್ರಯತ್ನದಲ್ಲೂ ಸೋಲು. ಮರು ವರ್ಷ ಮತ್ತೆ ಪರೀಕ್ಷೆ ಬರೆದ. ಓಹೋಂ ಸೋಲು ಅವನ ಬೆನ್ನು ಬಿಡಲಿಲ್ಲ. ಆದರೆ ಅದರಿಂದ ಏನೂ ಆಗಲಿಲ್ಲ. ಕಾರಣ, ಆ ಹುಡುಗನು ಸೋಲಿನ ಕೈ ಬಿಡಿಸಿಕೊಳ್ಳುವವರೆಗೆ ವಿರಮಿಸುವುದಿಲ್ಲ ಎಂದು ತೀರ್ಮಾನಿಸಿಬಿಟ್ಟಿದ್ದನಲ್ಲ. ಎರಡು ಸಾವಿರ ಹದಿನೇಳರಲ್ಲಿ ಇಡೀ ಭಾರತಕ್ಕೆ ಮುನ್ನೂರ ಐವತ್ತೆರಡನೇ ಸ್ಥಾನ ಪಡೆದ. ಐಆರ್ಎಸ್ ಅಧಿಕಾರಿಯಾದ. ಎಲ್ಲರಿಗೂ ಸಂಭ್ರಮ. ಎಸ್ಎಸ್ಎಲ್ಸಿ ಬರಿದೇ ಪಾಸಾಗುವಷ್ಟು ಅಂಕ ಗಳಿಸಿದ ಹುಡುಗ ಐಆರ್ಎಸ್ ಅಧಿಕಾರಿಯಾಗುತ್ತಾನೆಂದರೆ ಅದೆಷ್ಟು ಹೆಮ್ಮೆಯ ಸಂಗತಿ. ಆದರೆ ಆತ ಮಾತ್ರ ಬೇಸರದಲ್ಲಿದ್ದ. ಆತನಿಗೂ ಐಎಎಸ್ ಅಧಿಕಾರಿಯಾಗುವ ಕನಸು. ನಾಲ್ಕು ವರ್ಷ ಕಷ್ಟಪಟ್ಟಾಗಿದೆ, ಒಳ್ಳೆ ಹುದ್ದೆಯೂ ಸಿಕ್ಕಿದೆ. ಆರಾಮಾಗಿ ಇರೋಣ ಎಂದು ಯೋಚಿಸುವ ಬದಲು ಮತ್ತೆ ಅಧ್ಯಯನದಲ್ಲಿ ತೊಡಗಿದ. ಎರಡು ವರ್ಷ ಎಡೆಬಿಡದೆ ಓದಿದ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಐದನೇ ಬಾರಿ ಪರೀಕ್ಷೆ ಬರೆದ. ಫಲಿತಾಂಶ ಬಂದಾಗ ಜನರು ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು. ಹತ್ತನೇ ತರಗತಿಯಲ್ಲಿ ನಲವತ್ತು ಶೇಕಡ ಅಂಕ ಪಡೆದ ಹುಡುಗ ಭಾರತದ ಅತ್ಯಂತ ಕಷ್ಟಕರ ಪರೀಕ್ಷೆಯಲ್ಲಿ ಇಡೀ ದೇಶಕ್ಕೆ ಮೂರನೇ ಸ್ಥಾನ ಪಡೆದಿದ್ದ. ಈ ಜಗತ್ತಿನಲ್ಲಿ ಐನ್ಸ್ಟೀನ್ನಂತಹ ಹುಟ್ಟು ಬುದ್ಧಿವಂತರು ಬಹಳ ಕಡಿಮೆ. ಆದರೆ ಸಾಧನೆ ಜೀನಿಯಸ್ಗಳ ಸೊತ್ತು ಮಾತ್ರವಲ್ಲ, ಸಾಧಿಸುತ್ತೇನೆಂಬ ಛಲ, ಅದಕ್ಕಾಗಿ ಕಠಿಣ ಶ್ರಮ ಮತ್ತು ನಿರಂತರತೆ, ಈ ಮೂರು ಅಂಶಗಳಿದ್ದರೆ ಯಾರು ಏನನ್ನು ಬೇಕಾದರೂ ಸಾಧಿಸಬಹುದು. ಅದಕ್ಕೆ ನಮ್ಮ ಈ ಕಥೆಯ ನಾಯಕ ಉತ್ತರ ಪ್ರದೇಶದ ಐಎಎಸ್ ಅಧಿಕಾರಿ ಜುನೈದ್ ಅಹ್ಮದ್ ಅತ್ಯುತ್ತಮ ಉದಾಹರಣೆ. ನೆನಪಿರಲಿ, ಜಗತ್ತು ನಮ್ಮ ಬಗ್ಗೆ ಹೇಳುವ ಮಾತುಗಳಿಗಿಂತ ಮುಖ್ಯವಾದವು ನಾವು ನಮ್ಮೊಂದಿಗೆ ಆಡಿಕೊಳ್ಳುವ ಮಾತುಗಳು. ಆ ಮಾತುಗಳು ಎಂದಿಗೂ ಧನಾತ್ಮಕವಾಗೇ ಇರಲಿ.